ನಮಸ್ಕಾರ. ಬನ್ನಿ, ಇವತ್ತು ಒಂದು ಪ್ರಾಚೀನ ಮಹಾಕಾವ್ಯದ ತುಂಬಾನೇ ಮಹತ್ವವಾದ ಒಂದು ಘಟ್ಟವನ್ನ ನೋಡೋಣ. ಇದು ಮುಂದೊಂದು ದೊಡ್ಡ ಯುದ್ಧಕ್ಕೆ ಕಾರಣವಾಗುವ ಒಂದು ದೈವಿಕ ಮುಖಾಮುಖಿಯ ಕಥೆ. ಈ ಕಥೆ ಶುರುವಾಗೋದೇ ಒಂದ್ ರೀತಿ ಕತ್ತಲಿಯಲ್ಲಿ ಮುಳುಗಿದ ಜಗತ್ತಿನಿಂದ ಅಂತ ಹೇಳ್ಬೋದು. ಇಲ್ಲಿ ಧರ್ಮ, ನ್ಯಾಯ, ಸುವ್ಯವಸ್ಥೆ ಅನ್ನೋದೆಲ್ಲ ಸಂಪೂರ್ಣವಾಗಿ ನಾಶವಾಗಿ ಹೋಗಿದೆ. ಯಾಕೀಗಾಯಿತು? ಅದಕ್ಕೆ ಕಾರಣ ಶುಂಭ ಮತ್ತು ನಿಶುಂಭ ಅನ್ನೋ ಇಬ್ರು ಅಸುರ ಸಹೋದರರು. ಇವರು ಎಷ್ಟು ಕ್ರೂರಿಗಳಂದ್ರೆ ಬ್ರಹ್ಮಾಂಡದ ಪ್ರತಿಯೊಬ್ಬ ಪ್ರಮುಖ ದೇವರ ಅಧಿಕಾರವನ್ನು ಕಿತ್ಕೊಂಡು ಇಡೀ ಜಗತ್ತನ್ನೇ ತಮ್ಮ ಹಿಡಿತಕ್ಕೆ ತೆಗೆದುಕೊಂಡಿದ್ದಾರೆ. ಅವರ ಅಧಿಕಾರ ಎಷ್ಟರ ಮಟ್ಟಿಗಿತ್ತು ಅಂತ ನೋಡಿ. ಸೂರ್ಯ ಚಂದ್ರರ ಅಧಿಕಾರದಿಂದ ಹಿಡಿದು ವಾಯುದೇವ, ಅಗ್ನಿದೇವ, ಅಷ್ಟೇ ಯಾಕೆ ಸಂಪತ್ತು, ಸಾವು, ಸಾಗರ ಎಲ್ಲದರ ಅಧಿಪತಿಗಳ ಅಧಿಕಾರವನ್ನು ಕಸಿದುಕೊಂಡಿದ್ರು. ಅಂದ್ರೆ ಆಕಾಶದಿಂದ ಪಾತಾಳದವರೆಗೂ ಎಲ್ಲವೂ ಈಗ ಅವರದ್ದೇ ಆಡಳಿತ. ಹೇಗೆ ಎಲ್ಲವನ್ನೂ ಕಳೆದುಕೊಂಡು ಸೋತು ರಾಜ್ಯಭ್ರಷ್ಟರಾದ ದೇವತೆಗಳಿಗೆ ಉಳಿದಿದ್ದು ಒಂದೇ ಒಂದು ಭರವಸೆ. ಅದೇನಂದ್ರೆ ಅಜೇಯಳಾದ ದೇವಿಯು ಹಿಂದೆ ಕೊಟ್ಟಿದ್ದ ಒಂದು ವಾಗ್ದಾನ. ತಮ್ಮ ಅತ್ಯಂತ ಕಷ್ಟದ ಸಮಯದಲ್ಲಿ ತಾನು ಬಂದು ರಕ್ಷಿಸುತ್ತೇನೆ ಅಂತ ಆಕೆ ಮಾತು ಕೊಟ್ಟಿದ್ಲು. ಸರಿ, ಈಗ ಏನ್ಮಾಡೋದು? ಎಲ್ಲಾ ದೇವತೆಗಳು ಒಂದು ಪರ್ವತದ ಮೇಲೆ ಒಟ್ಟಿಗೆ ಸೇರ್ತಾರೆ. ಅಲ್ಲಿ ಅವರು ಒಂದು ತುಂಬಾನೇ ಶಕ್ತಿಯುತವಾದ ಸ್ತೋತ್ರವನ್ನು ಹಾಡಲು ಶುರು ಮಾಡ್ತಾರೆ. ಇದು ಬೇರೆ ಯಾರಿಗೂ ಅಲ್ಲ, ಸರ್ವವ್ಯಾಪಿಯಾದ ಆ ದೇವಿಗೆ ಸಲ್ಲಿಸುವ ಒಂದು ಮನವಿ. ಅವರು ಮೊದಲು ದೇವಿಯನ್ನ ಹೇಗೆ ಸ್ತುತಿಸ್ತಾರೆ ಗೊತ್ತಾ? ಆಕೆ ಶಕ್ತಿ ಸ್ವರೂಪಿಣಿ ಅಂತ. ಅಂದರೆ ಈ ಇಡೀ ಬ್ರಹ್ಮಾಂಡಕ್ಕೆ ಚೈತನ್ಯ ಕೊಡುವ ಮೂಲ ಶಕ್ತಿಯೇ ಆಕೆ ಅಂತ ನಮಸ್ಕರಿಸ್ತಾರೆ. ಅಷ್ಟೇ ಅಲ್ಲ, ಆಕೆ ಕರುಣೆಯ ಸ್ವರೂಪ ಅಂತಾನೂ ಹೇಳ್ತಾರೆ. ಅಂದ್ರೆ ಎಲ್ಲ ಜೀವಿಗಳಲ್ಲಿ ನಾವು ಕಾಣುವ ದಯೆ, ಅನುಕಂಪ ಎಲ್ಲದಕ್ಕೂ ಮೂಲ ಆಕೆ ಅಂತ ಒಪ್ಕೊಳ್ತಾರೆ. ಇಲ್ ನೋಡಿ, ಇದು ತುಂಬಾನೇ ಸ್ವಾರಸ್ಯಕರವಾದ ಒಂದು ವಿಷಯ. ದೇವತೆಗಳು ಆಕೆಯನ್ನ ಭ್ರಾಂತಿಯ ರೂಪ ಅಂತಾನೂ ಕರೀತಾರೆ. ಭ್ರಾಂತಿ ಅಂದ್ರೆ ಏನು? ನಮ್ಮ ತಪ್ಪುಗಳು, ನಮ್ಮ ಭ್ರಮೆಗಳು, ನಮ್ಮ ಗೊಂದಲಗಳು, ಅದರಲ್ಲೂ ದೇವಿಯ ಅಂಶ ಇದೆ ಅಂತ ಅವರು ಒಪ್ಕೊಳ್ತಾರೆ. ಇದು ಎಷ್ಟು ಆಳವಾದ ಮಾತು ಅಲ್ವಾ? ಅಂದ್ರೆ ಒಳ್ಳೆಯದರ ಜೊತೆ ನಮ್ಮ ತಪ್ಪುಗಳಲ್ಲೂ ಆಕೆಯ ಅಸ್ತಿತ್ವ ಇದೆ ಅಂತ ತೋರ್ಸುತ್ತೆ.
ಹೀಗೆ ದೇವತೆಗಳು ಮನಪೂರ್ವಕವಾಗಿ ಪ್ರಾರ್ಥನೆ ಮಾಡಿದಾಗ ಅದಕ್ಕೆ ಉತ್ತರ ಸಿಗುತ್ತೆ. ಪಾರ್ವತೀದೇವಿ ಪ್ರತ್ಯಕ್ಷಳಾಗುತ್ತಾಳೆ. ಆದರೆ ಅವರು ಅನ್ಕೊಂಡ ಹಾಗೆ ಅಲ್ಲ.
ಏನಾಗುತ್ತೆ ಅಂದ್ರೆ, ಪಾರ್ವತಿಯ ದಿವ್ಯ ಶರೀರದಿಂದಲೇ ಕೌಶಿಕಿ ಅನ್ನೋ ಒಬ್ಬ ತೇಜೋಮಯಿ ದೇವತೆ ಹೊರಹೊಮ್ಮುತ್ತಾಳೆ. ಈಕೆ ದೇವತೆಗಳ ಪ್ರಾರ್ಥನೆಗೆ ಉತ್ತರ. ಅದೇ ಹೊತ್ತಿಗೆ ಪಾರ್ವತಿಯೇ ಕಪ್ಪು ಬಣ್ಣಕ್ಕೆ ತಿರುಗಿ ಕಾಳಿಕಾ ಅಂತ ಪ್ರಸಿದ್ಧಳಾಗುತ್ತಾಳೆ. ಒಂದೇ ಸಮಯದಲ್ಲಿ ಎರಡೂ ಅದ್ಭುತ ರೂಪಗಳು.
ಈ ದೈವಿಕ ಘಟನೆ ಸುಮ್ನೆ ಹಾಗೆ ನಡೆದೋಗೋದಿಲ್ಲ. ಕೌಶಿಕಿಯ ಆ ಅದ್ಭುತವಾದ ವರ್ಣನಾತೀತ ಸೌಂದರ್ಯ ಅಸುರರಾಜರ ಇಬ್ಬರು ಸೇವಕರ ಕಣ್ಣಿಗೆ ಬೀಳುತ್ತೆ. ಆದ್ರೆ ಅವರು ಅದರಲ್ಲಿರೋ ದೈವತ್ವವನ್ನ ನೋಡಲ್ಲ. ಬದಲಾಗಿ ಅದನ್ನ ತಮ್ಮ ರಾಜನಿಗೆ ಸಿಗಬೇಕಾದ ಒಂದು ಬಹುಮಾನ ಅಂತ ನೋಡ್ತಾರೆ. ತಕ್ಷಣ ಅವರು ತಮ್ಮ ರಾಜ ಶುಂಭನ ಹತ್ತಿರ ಓಡಿ ಹೋಗಿ ಈ ವಿಷಯ ತಿಳಿಸ್ತಾರೆ. ಮಹಾರಾಜ, ಸ್ತ್ರೀಯರಲ್ಲೇ ಒಂದು ರತ್ನ ಸಿಕ್ಕಿದೆ, ಅವಳನ್ನ ಹೇಗಾದ್ರೂ ಮಾಡಿ ವಶಪಡಿಸ್ಕೋಬೇಕು ಅಂತ ಅವನನ್ನ ಒತ್ತಾಯ ಮಾಡ್ತಾರೆ. ಅವನನ್ನ ಒಪ್ಪಿಸೋಕೆ ಅವನ ಹತ್ರ ಈಗಾಗಲೇ ಇರೋ ಕದ್ದ ವಸ್ತುಗಳ ಪಟ್ಟಿಯನ್ನೇ ಹೇಳ್ತಾರೆ. ನೋಡಿ, ಇಂದ್ರನ ಐರಾವತ, ಸ್ವರ್ಗದ ಕುದುರೆ ಉಚ್ಚೈಶ್ರವಸ್, ಬ್ರಹ್ಮನ ರಥ, ವರುಣನ ಚಿನ್ನದ ಮಳೆ ಸುರಿಸೋ ಕೊಡೆ, ಯಮನ ಆಯುಧ, ಹೀಗೆ ಎಲ್ಲವೂ ನಿನ್ನ ಹತ್ರ ಇದೆ. ನಿನ್ನ ಈ ದೊಡ್ಡ ಖಜಾನೆಯಲ್ಲಿ ಕಡಿಮೆ ಇರೋದು ಈ ಸುಂದರ ಸ್ತ್ರೀ ಮಾತ್ರ ಅಂತ ಅವನ ಅಹಂಕಾರವನ್ನ ಇನ್ನಷ್ಟು ಕೆರಳಿಸ್ತಾರೆ. ಇದರಿಂದ ಶುಂಭನಿಗೆ ಅಹಂಕಾರ ತಲೆಗೇರುತ್ತೆ. ಅವನು ತನ್ನ ದೂತನ ಕೈಲಿ ಒಂದು ಸಂದೇಶ ಕಳಿಸ್ತಾನೆ. ಅದು ಪ್ರಸ್ತಾಪದ ಹಾಗೆ ಕಂಡ್ರೂ ಅದೊಂದು ರೀತಿ ಬೆದರಿಕೆನೇ ಆಗಿತ್ತು. ಮೂರು ಲೋಕನೂ ನನ್ನದೇ, ನನ್ನತ್ರ ಬಾ, ನನ್ನನ್ನ ಮದುವೆ ಆದ್ರೆ ನಿನಗೆ ಹೋಲಿಕೆನೇ ಇಲ್ಲದಂತ ಅಧಿಕಾರ ಸಿಗುತ್ತೆ ಅಂತ. ಸೊ ಈಗ ಪ್ರಶ್ನೆ ಏನೆಂದ್ರೆ, ಇಡೀ ಬ್ರಹ್ಮಾಂಡದ ಅಧಿಪತಿ, ಅತ್ಯಂತ ಶಕ್ತಿಶಾಲಿ ಅಸುರನೇ ಹೀಗೆ ಬಂದು ಕೇಳಿದಾಗ ಆ ದೇವತೆ, ಆ ದೈವಿಕ ಶಕ್ತಿ ಹೇಗೆ ಪ್ರತಿಕ್ರಿಯಿಸಬಹುದು? ಆದರೆ ದೇವಿಯ ಪ್ರತಿಕ್ರಿಯೆ ಮಾತ್ರ ತುಂಬಾನೇ ವಿಚಿತ್ರವಾಗಿತ್ತು. ಅವಳು ಒಂದು ನಿಗೂಢವಾದ ನಗು ನಕ್ಕು ತುಂಬಾನೇ ಶಾಂತವಾಗಿ, ಹೌದು, ನೀನ್ ಹೇಳಿದ್ದು ನಿಜ, ನಿನ್ನ ಅಧಿಕಾರ ದೊಡ್ಡದೇ, ಆದ್ರೆ ಒಂದು ಸಣ್ಣ ಸಮಸ್ಯೆ ಇದೆ ಅಂತ ಹೇಳ್ತಾಳೆ. ಆ ಸಮಸ್ಯೆ ಏನು ಅಂತ ಅವಳು ವಿವರಿಸ್ತಾಳೆ. ನಾನು ಹಿಂದೆ ಒಂದು ರೀತಿ ಬಾಲಿಶವಾದ ಶಪಥ ಮಾಡಿದ್ದೆ. ಏನಂದ್ರೆ, ಯಾರು ನನ್ನನ್ನ ಯುದ್ಧದಲ್ಲಿ ಸೋಲಿಸ್ತಾನೋ, ಯಾರು ನನ್ನ ಗರ್ವವನ್ನ ಮುರಿತಾನೋ, ಯಾರು ಈ ಜಗತ್ತಲ್ಲಿ ನನ್ನ ಶಕ್ತಿಗೆ ಸರಿಸಮನಾಗಿ ನಿಲ್ತಾನೋ ಅವನೇ ನನ್ನ ಗಂಡನಾಗೋದು ಅಂತ. ಈ ಉತ್ತರ ಕೇಳೇ ದೂತನಿಗೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಅವನಿಂದ ಆಗಲ್ಲ. ನೀನು ಅಹಂಕಾರಿ, ಸುಮ್ಮನೆ ಒಪ್ಲಿಲ್ಲ ಅಂದ್ರೆ ನಿನ್ ಕೂದ್ಲು ಹಿಡಿದು ಎಳ್ಕೊಂಡು ಹೋಗಿ ನಮ್ಮ ಯಜಮಾನನ ಕಾಲತ್ರ ಹಾಕ್ತೇವಿ ಅಂತ ಬೆದ್ರಿಕೆ ಆಗ್ತಾನೆ. ಆದ್ರೆ ದೇವಿಯ ಮುಖದಲ್ಲಿ ಯಾವ ಬದಲಾವಣೆಯೂ ಇರ್ಲಿಲ್ಲ. ಅವಳು ಸ್ವಲ್ಪವೂ ವಿಚಲಿತಳಾಗದೆ, ಅಯ್ಯೋ, ನಾನೇನೂ ಮಾಡಕ್ಕಾಗಲ್ಲ, ನನ್ನ ಆ ಅವಿವೇಕದ ಶಪಥವನ್ನ ನಾನು ಬಹಳ ಹಿಂದೆಯೇ ಮಾಡಿದ್ದೆ ಅಂತ ತಣ್ಣಗೆ ಹೇಳ್ತಾಳೆ, ತನ್ನ ಕೈಲಿ ಏನೂ ಇಲ್ಲ ಅನ್ನೋ ಹಾಗೆ. ಕೊನೆಗೆ ಆಕೆ ದೂತನಿಗೆ ಹೀಗೆ ಹೇಳ್ತಾಳೆ, ಹಿಂದಕ್ಕೆ ಹೋಗು, ನಾನು ಹೇಳಿದ್ದನ್ನ ಒಂದು ಅಕ್ಷರ ಬಿಡದೆ ನಿಮ್ಮ ಅಸುರರಾಜನಿಗೆ ಹೇಳು, ಆಮೇಲೆ ಅವನಿಗೆ ಯಾವುದು ಸರಿ ಅನ್ಸುತ್ತೋ ಅದನ್ನ ಮಾಡ್ಲಿ. ನೋಡಿ, ಈ ಒಂದು ಮಾತಿನಿಂದ ಅವಳು ಮದುವೆಯ ಪ್ರಸ್ತಾಪವನ್ನ ಒಂದು ಯುದ್ಧದ ಸವಾಲಾಗಿ ಬದಲಾಯಿಸ್ಬಿಟ್ಲು. ಈಗ ಮುಂದಿನ ನಡೆ ಸಂಪೂರ್ಣವಾಗಿ ಶುಂಭನ ಕೈಯಲ್ಲೇ ಇದೆ.
ಒಬ್ಬ ಶಕ್ತಿಶಾಲಿ ಅಸುರರಾಜ, ಅವನನ್ನೇ ಒಬ್ಬ ದೇವತೆ ತಿರಸ್ಕರಿಸಿದ್ರೆ ಏನಾಗಬಹುದು? ಖಂಡಿತ ಇದರ ಉತ್ತರ ಅಹಂಕಾರ, ಕೋಪ ಮತ್ತು ದೈವಿಕ ಶಕ್ತಿಯ ನಡುವಿನ ಒಂದು ದೊಡ್ಡ ಸಂಘರ್ಷ. ಬನ್ನಿ, ಇವತ್ತು ನಾವು ಧೂಮ್ರಲೋಚನನ ವಧೆಯ ಆ ರೋಚಕ ಕಥೆಯೊಳಗೆ ಇಳಿಯೋಣ.
ಈ ಕಥೆ ಶುರುವಾಗೋದೇ ಒಂದು ಆಜ್ಞೆಯಿಂದ. ಅದು ಕೋಪದಲ್ಲಿ ಹುಟ್ಟಿದ ಆಜ್ಞೆ. ತನ್ನನ್ನ ತಿರಸ್ಕರಿಸಿದ ಶಕ್ತಿಶಾಲಿ ದೇವಿಯ ಮೇಲೆ ರಾಜ ಶುಂಭನಿಗೆ ಎಂತಹ ಕೋಪ ಅಂದ್ರೆ ಆತ ಈ ಒಂದು ಕ್ರೂರ ಆಜ್ಞೆಯನ್ನ ಹೊರಡಿಸ್ತಾನೆ. ಅಷ್ಟೇ, ಇದೇ ಒಂದು ರಕ್ತಸಿಕ್ತ ಅಧ್ಯಾಯಕ್ಕೆ ನಾಂದಿ ಹಾಡುತ್ತೆ.
ಹಾಗಾದ್ರೆ ಕಥೆ ಹೇಳೋ ಪ್ರಕಾರ ದೂತ ತಂದ ಮಾತುಗಳು ಅಸುರರಾಜನ ಕೋಪಕ್ಕೆ ತುಪ್ಪ ಸುರಿದ ಹಾಗೆ ಆಗುತ್ತೆ. ಗೊತ್ತಲ್ವಾ, ಅಸುರರಂದ್ರೆ ದೇವತೆಗಳ ವಿರೋಧಿಗಳಾದ ದೈತ್ಯರು. ಆ ರೋಷದಲ್ಲಿ ಆತ ತನ್ನ ಅತ್ಯಂತ ಭಯಂಕರ ಸೇನಾಪತಿ ಧೂಮ್ರಲೋಚನನಿಗೆ ಕರೆ ಕಳಿಸ್ತಾನೆ. ಯಾಕೆ ಗೊತ್ತಾ? ಒಂದು ಅಸಾಧ್ಯವಾದ ಕೆಲಸವನ್ನ ಪೂರೈಸೋಕೆ. ಶುಂಭನ ಆಜ್ಞೆ ತುಂಬಾನೇ ಸ್ಪಷ್ಟ ಮತ್ತೆ ಅಷ್ಟೇ ನಿರ್ದಯಿ. ದೇವಿಯನ್ನ ಹೇಗಾದ್ರೂ ಸರಿ ಬಲವಂತವಾಗಿ ಸೆರೆಹಿಡಿಬೇಕು. ಅಷ್ಟೇ ಅಲ್ಲ, ದಾರಿಗೆ ಅಡ್ಡ ಬರುವ ಯಾರಿಗೂ ಕರುಣೆ ತೋರ್ಬಾರ್ದು, ಅವರು ದೇವ್ರುಗಳೇ ಆಗಿದ್ರೂ ಸರಿ. ಸರಿ, ಧೂಮ್ರಲೋಚನ ಹೊರಡೋಕೆ ರೆಡಿ. ಆದ್ರೆ ಒಬ್ಬನೇ ಅಲ್ಲ, ಅವನ್ಜೊತೆ ಬರೋಬ್ಬರಿ ಅರುವತ್ತು ಸಾವಿರ ಅಸುರರ ಒಂದು ದೈತ್ಯ ಸೈನ್ಯವೇ ಹೊರಡುತ್ತೆ. ಯೋಚ್ನೆ ಮಾಡಿ, ಇಷ್ಟೊಂದು ದೊಡ್ಡ ಸೈನ್ಯದ ಗುರಿ ಕೇವಲ ಒಬ್ಬ ದೇವತೆ.
ಸರಿ, ಈಗ ಒಂದು ದೊಡ್ಡ ಸಂಘರ್ಷಕ್ಕೆ ವೇದಿಕೆ ಸಿದ್ಧವಾಗಿದೆ. ಧೂಮ್ರಲೋಚನನ ಸೈನ್ಯ ಹಿಮದಿಂದ ಮುಚ್ಚಿರೋ ಪರ್ವತದ ಮೇಲೆ ಆ ದೇವಿಯನ್ನ ಪತ್ತೆ ಹಚ್ಚುತ್ತೆ. ಆಗ ಆ ಸೇನಾಪತಿ ತನ್ನ ಕೊನೆಯ ಎಚ್ಚರಿಕೆಯನ್ನ ನೀಡ್ತಾನೆ.
ತನ್ನ ರಾಜನಿಗೆ ನಿಷ್ಠನಾದ ಆ ಸೇನಾಪತಿ ತನ್ನ ಯಜಮಾನನ ಅದೇ ಕ್ರೂರ ಅವಮಾನಕಾರಿ ಎಚ್ಚರಿಕೆಯನ್ನೇ ಪುನರುಚ್ಚರಿಸ್ತಾನೆ. ದೇವಿಯ ಮುಂದೆ ನಿಂತು ತನ್ನ ಬೆದರಿಕೆಗಳನ್ನ ಗರ್ಜನೆ ಮಾಡ್ತಾನೆ. ಇಂಥ ಒಂದು ಭಯಾನಕ ಬೆದರಿಕೆಯ ಎದುರು ದೇವಿಯ ಉತ್ತರ ಕೇಳಿದ್ರೆ ಆಶ್ಚರ್ಯ ಆಗುತ್ತೆ. ಯಾಕಂದ್ರೆ ಅದು ತುಂಬಾನೇ ಶಾಂತವಾಗಿರುತ್ತೆ. ಅವಳ ಮಾತುಗಳು ಒಂದು ರೀತಿಯಲ್ಲಿ ಪ್ರಚೋದನಾಕಾರಿಯಾಗಿವೆ, ನೇರವಾಗಿ ಧೂಮ್ರಲೋಚನನಿಗೆ ಸವಾಲ್ ಹಾಕೋ ಹಾಗೇ ಇವೆ. ದೇವಿಯ ಆ ಶಾಂತತೆಯಿಂದ ಕೆರಳಿದ ಧೂಮ್ರಲೋಚನ ಅವಳತ್ತ ನುಗ್ಗಿಬಿಡುತ್ತಾನೆ. ಅವನ ಈ ಒಂದೇ ಒಂದು ನಡೆ ಅವನ ಭವಿಷ್ಯವನ್ನೇ ಕ್ಷಣ ಮಾತ್ರದಲ್ಲಿ ನಿರ್ಧಾರಿಸ್ಬಿಡುತ್ತೆ. ಮುಂದೆ ಆಗೋದು ಒಂದು ವೇಗದ, ಆಘಾತಕಾರಿ ಅಂತ್ಯ. ತನ್ನ ರಾಜನ ಆಜ್ಞೆಯಿಂದ ಪ್ರೇರಿತನಾದ ಆ ಸೇನಾಪತಿ ಅವಳನ್ನ ಬಲವಂತವಾಗಿ ಸೆರೆಹಿಡಿಯೋಕೆ ದೃಢಸಂಕಲ್ಪದಿಂದ ಮುಂದಕ್ಕೆ ನುಗ್ಗುತ್ತಾನೆ. ಆದ್ರೆ ಆಗ ದೇವಿ, ಅಂಬಿಕೆ ಅಂತಾನೂ ಕರೆಯಲ್ಪಡುವ ಆಕೆ ಯಾವುದೇ ಆಯುಧವನ್ನ ಬಳಸೋದಿಲ್ಲ. ಬದಲಿಗೆ ಒಂದೇ ಒಂದು ಶಬ್ದದಿಂದ ಉತ್ತರಿಸ್ತಾಳೆ. ಅದು ಒಂದು ಶಕ್ತಿಶಾಲಿ ಹುಂಕಾರ.
ಒಂದೇ ಕ್ಷಣದಲ್ಲಿ, ಒಂದೇ ಒಂದು ಧ್ವನಿಯಿಂದ ಆ ಮಹಾಪರಾಕ್ರಮಿ ಸೇನಾಪತಿ ಧೂಳಾಡಿ ಹೋಗ್ತಾನೆ. ಅಬ್ಬಾ, ಅವನಿದ್ದ ಜಾಗದಲ್ಲಿ ಉಳಿದಿದ್ದು ಕೇವಲ ಒಂದು ಹಿಡಿ ಬೂದಿ ಅಷ್ಟೇ. ತನ್ನ ಸೇನಾಪತಿಯ ಸಾವಿನಿಂದ ನಾಯಕನಿಲ್ಲದ ಆ ಅರವತ್ತು ಸಾವಿರ ಅಸುರರ ಸೈನ್ಯಕ್ಕೆ ಈಗ ಏನ್ ಮಾಡೋದು ಅಂತಾನೆ ಗೊತ್ತಾಗಲ್ಲ. ಅವರು ಕ್ರೋಧದಿಂದ ಕುದೀತಾರೆ. ಬಾಣಗಳು, ಈಟಿಗಳು, ಕೊಡಲಿಗಳ ಮಳೆ ಅಂಬಿಕೆಯ ಮೇಲೆ ಸುರಿಯುತ್ತೆ. ಆದ್ರೆ ದೇವಿ ಒಬ್ಬಳೇ ಹೋರಾಡ್ತಾ ಇಲ್ಲ. ಪರ್ವತಗಳೇ ನಡುಗುವಂಥ ಒಂದು ಗರ್ಜನೆಯೊಂದಿಗೆ ಅವಳ ನಿಷ್ಠಾವಂತ ವಾಹನವಾದ ಆ ರಾಜಸಿಂಹ ಕೋಪದಿಂದ ತನ್ನ ಕೇಸರವನ್ನು ಅಲುಗಾಡಿಸುತ್ತಾ ಕದನ ರಂಗಕ್ಕೆ ಧುಮುಕುತ್ತೆ. ನಂತರ ನಡೆಯೋದೇ ಒಂದು ಆದಿಮ ರೋಷದ ದೃಶ್ಯ. ಆ ಸಿಂಹ ಅಸುರರ ಸಾಲುಗಳನ್ನೇ ಸೀಳಿಬಿಸಾಕುತ್ತೆ. ಮೂಲಕಥೆ ಅದರ ವಿನಾಶಕಾರಿ ಕೋಪದ ರಕ್ತಸಿಕ್ತ ವಿವರಗಳನ್ನೇ ನಮ್ಮ ಕಣ್ಣು ಮುಂದೆ ತಂದು ನಿಲ್ಲಿಸುತ್ತೆ. ಕಣ್ಣು ಮುಚ್ಚಿ ತೆರೆಯೋದ್ರೊಳಗೆ ಯುದ್ಧ ಮುಗಿದೇ ಹೋಗಿರುತ್ತೆ. ಅರವತ್ತು ಸಾವಿರ ಅಸುರರು ನೆಲಕ್ಕುರುಳುತ್ತಾರೆ. ಒಬ್ಬನೇ ಒಬ್ಬ ರಾಜಸಿಂಹದಿಂದ ಸೋತ್ಹೋಗ್ತಾರೆ. ಹೌದು, ವಿನಾಶ ಸಂಪೂರ್ಣವಾಗಿತ್ತು. ಈ ವಿನಾಶಕಾರಿ ಸೋಲಿನ ಸುದ್ದಿ ಕಾಳ್ಗಿಚ್ಚಿನ ಹಾಗೆ ರಾಜಶುಂಭನ ಅರಮನೆಯನ್ನ ತಲುಪುತ್ತೆ. ಈಗ ಪ್ರಶ್ನೆ ಇರೋದು, ತನ್ನ ಸೇನಾಪತಿಯ ಸಾವು ಮತ್ತು ಸೈನ್ಯದ ಸರ್ವನಾಶಕ್ಕೆ ಆ ಹೆಮ್ಮೆಯ ರಾಜ ಹೇಗೆ ಪ್ರತಿಕ್ರಿಯಿಸ್ತಾನೆ? ಮೊದಲೇ ಅವನಿಗೆ ಕೋಪ ಬಂದಿತ್ತು ನಿಜ, ಆದರೆ ಈಗ ಅವನ ಕೋಪಕ್ಕೆ ಎಲ್ಲೇ ಇಲ್ಲ. ಕಥೆ ಹೇಳೋ ಪ್ರಕಾರ ಆತ ರೋಷದಿಂದ ನಡುಗುತ್ತಾನೆ, ಅವನ ಕೆಳತುಟಿ ಅನಿಯಂತ್ರಿತ ಕೋಪದಿಂದ ಅದುರುತ್ತಿರುತ್ತೆ. ಆದ್ರೆ ಹಿಂದೆ ಸರಿಯೋ ಮಾತೇ ಇಲ್ಲ. ಶುಂಭನು ಇನ್ನಷ್ಟು ಉನ್ನುಗುತ್ತಾನೆ. ಆತ ತನ್ನ ಇನ್ನಿಬ್ಬರು ಭಯಂಕರ ಯೋಧರನ್ನ ಕರೀತಾನೆ, ಚಂಡ ಮತ್ತು ಮುಂಡ. ಈ ದಾಳಿಯನ್ನ ಮುಂದುವರಿಸೋಕೆ ಆಜ್ಞೆ ಮಾಡ್ತಾನೆ. ಅವನ ಹೊಸ ಆಜ್ಞೆಗಳಲ್ಲಿ ಹತಾಶೆ ಮತ್ತು ಕ್ರೌರ್ಯ ಇನ್ನೂ ಹೆಚ್ಚಾಗಿರುತ್ತೆ. ನೋಡಿ, ಸೆರೆಹಿಡಿಯೋ ನಾಟಕವೆಲ್ಲ ಈಗ ಮುಗಿತು. ಈಗ ನೇರವಾಗಿ ಸರ್ವನಾಶದ ಯುದ್ಧಕ್ಕೆ ಕರೆ ನೀಡ್ತಾನೆ. ಈ ಇಡೀ ಅಧ್ಯಾಯ ಒಂದು ವಿಷಯವನ್ನಂತೂ ತುಂಬಾನೇ ಸ್ಪಷ್ಟವಾಗಿ ತೋರಿಸುತ್ತೆ. ದೈವಿಕ ಶಕ್ತಿಯ ಮುಂದೆ ಪಶುಬಲ ನಿಲ್ಲೋಕಾಗಲ್ಲ. ಆದ್ರೆ ಒಬ್ಬ ರಾಜನ ಕೋಪ ತನ್ನ ಉತ್ತುಂಗವನ್ನ ತಲುಪಿದಾಗ ಏನಾಗುತ್ತೆ? ಈ ಪ್ರಶ್ನೆಯೇ ನಮ್ಮನ್ನ ಈ ಮಹಾಕಾವ್ಯದ ಮುಂದಿನ ಇನ್ನಷ್ಟು ರೋಚಕವಾದ ಹಂತಕ್ಕೆ ಕರ್ಕೊಂಡು ಹೋಗುತ್ತೆ.
ಇದು ದೈವಿ ಶಕ್ತಿಯ ಒಂದು ಮಹಾಕಾವ್ಯದ ಕಥೆ. ಇದು ಕೇವಲ ಒಬ್ಬ ದೇವಿಯ ಕಥೆಯಲ್ಲ, ಬದಲಾಗಿ ಭೀಕರವಾದ ಕ್ರೋಧದಿಂದಲೇ ರೂಪ ತಾಳಿದ ದೇವಿಯ ಕಥೆ. ನಮ್ಮ ಕಥೆ ಶುರುವಾಗೋದೇ ಇಲ್ಲಿಂದ. ದೃಶ್ಯವನ್ನು ಕಲ್ಪನೆ ಮಾಡ್ಕೊಳ್ಳಿ. ಸಂಪೂರ್ಣ ಶಾಂತಿ, ದೈವಿಕ ಪ್ರಶಾಂತತೆ. ಎತ್ತರದ ಪರ್ವತದ ಮೇಲೆ ಸೌಮ್ಯವಾಗಿ ನಗುತ್ತಾ ಕುಳಿತಿದ್ದಾಳೆ ದೇವಿ. ಆದರೆ ಈ ಪ್ರಶಾಂತತೆ ಇದೆಯಲ್ಲ, ಇದು ಹೆಚ್ಚು ಕಾಲ ಉಳಿಯೋದಿಲ್ಲ. ಯಾಕಂದ್ರೆ ಇದು ಶೀಘ್ರದಲ್ಲೇ ಒಂದು ಭೀಕರ ಹಿಂಸೆಗೆ ದಾರಿ ಮಾಡಿಕೊಡಲಿದೆ. ಹೌದು, ಆ ಶಾಂತಿಯುತ ದೃಶ್ಯಕ್ಕೆ ಈಗ ಅಸುರರ ಪ್ರವೇಶ ಆಗತ್ತೆ. ಅಸುರ ರಾಜನಾದ ಶುಂಭನ ಸೇನಾಪತಿಗಳು ಚಂಡ ಮತ್ತು ಮುಂಡ ತಮ್ಮ ಇಡೀ ಸೈನ್ಯದೊಂದಿಗೆ ದೇವಿಯನ್ನೇ ಸೆರೆ ಹಿಡಿಯೋಕ್ ಬರ್ತಾರೆ. ಅದು ಸಾಮಾನ್ಯ ಸೈನ್ಯವಾಗಿರ್ಲಿಲ್ಲ. ಆನೆಗಳು, ರಥಗಳು, ಕುದುರೆ ಸವಾರರು, ಕಾಲಾಳುಗಳು, ಹೀಗೆ ಒಂದು ಬೃಹತ್ ಚತುರಂಗ ಸೈನ್ಯವೇ ಬಂದಿತ್ತು.
ಅವರ ಗುರಿ ಒಂದೇ ಆಗಿತ್ತು, ಆ ದೈವಿ ಸೌಂದರ್ಯವನ್ನ ಬಲವಂತವಾಗಿ ಸೆರೆಹಿಡಿದು ತರಬೇಕು. ಅವರ ಈ ಆಕ್ರಮಣಕಾರಿ ನಡಿಯೇ ಮುಂದಿನ ಭೀಕರ ಘಟನೆಗಳಿಗೆ ನಾಂದಿ ಹಾಡುತ್ತೆ. ಅಸುರರ ಈ ಧೈರ್ಯವನ್ನು ನೋಡಿ ದೇವಿಯ ಪ್ರಶಾಂತತೆ ಒಡೆದು ಹೋಗುತ್ತೆ. ಅವಳ ಮುಖದಲ್ಲಿದ್ದ ಸೌಮ್ಯ ನಗು ಮಾಯವಾಗಿ ಅದರ ಜಾಗದಲ್ಲಿ ಒಂದು ಜ್ವಾಲಾಮುಖಿಯಂತೆ ಕೋಪ ಸ್ಫೋಟಗೊಳ್ಳುತ್ತೆ. ಇದು ಒಂದು ಭಯಾನಕವಾದ ದೈವಿಕ ಪರಿವರ್ತನೆಗೆ ಕಾರಣವಾಗತ್ತೆ. ನೋಡಿ, ಈ ಒಂದು ಸಾಲಿದೆಯಲ್ಲ, ಇದು ಇಡೀ ಕಥೆಯ ಗತಿಯನ್ನೇ ಬದಲಿಸ್ಬಿಡುತ್ತೆ. ಶಾಂತಿಯಿಂದ ಉಗ್ರತೆಗೆ ಕ್ಷಣಾರ್ಧದಲ್ಲಿ ಆದ ಬದಲಾವಣೆ ಇದು. ಅವಳ ಮುಖ ಶಾಯಿಯ ಹಾಗೆ ಕಪ್ಪಾಗೋದು ಅಂದ್ರೆ ಕೇವಲ ಬಣ್ಣದ ಬದಲಾವಣೆಯಲ್ಲ, ಅದು ಅವಳೊಳಗಿನ ವಿನಾಶಕಾರಿ ಶಕ್ತಿ ಈಗ ಎಚ್ಚೆತ್ತಿದೆ ಅನ್ನೋದರ ಸಂಕೇತ. ದೇವಿಯ ಆ ಕ್ರೋಧ ವ್ಯರ್ಥವಾಗಿಲ್ಲ, ಬದಲಿಗೆ ಅದಕ್ಕೊಂದು ರೂಪ ಸಿಕ್ತು. ಅವಳ ಗಂಟಿಕ್ಕಿದ ಹಣೆಯಿಂದ ಖಡ್ಗ ಮತ್ತು ಪಾಶವನ್ನು ಹಿಡಿದು ಭಯಾನಕ ರೂಪದ ಕಾಳಿ ಉದ್ಭವಿಸ್ತಾಳೆ. ಇದು ಸಾಮಾನ್ಯ ಜನನವಲ್ಲ, ಇದು ಶುದ್ಧ ಕ್ರೋಧದಿಂದಲೇ ಮೂಡಿಬಂದ ಸೃಷ್ಟಿ. ಅವಳ ರೂಪ ಹೇಗಿತ್ತು ಅಂದ್ರೆ ತಲೆಬುರುಡಿಯ ಹಾರ, ಹುಲಿಯ ಚರ್ಮ, ಕೃಶವಾದ ದೇಹ, ಕೆಂಪಾದ ಕಣ್ಣುಗಳು. ಅವಳ ಪ್ರತಿಯೊಂದು ಅಂಶವೂ ವಿನಾಶ ಮತ್ತು ಭಯದ ಪ್ರತೀಕವಾಗಿತ್ತು. ಆಕೆ ಅಸುರರ ಅಂತ್ಯದ ಮುನ್ಸೂಚನೆಯಂತೆ ಕಾಣಿಸ್ತಾ ಇದ್ಲು. ಅವಳು ಸುಮ್ಮನೆ ಬರಲಿಲ್ಲ. ಕಾಳಿಯ ಘರ್ಜನೆ ಎಷ್ಟೊಂದು ಪ್ರಬಲವಾಗಿತ್ತಂದ್ರೆ ಅದು ಬ್ರಹ್ಮಾಂಡದಾದ್ಯಂತ ಪ್ರತಿಧ್ವನಿಸಿತು. ಇದು ಕೇವಲ ಒಂದು ಶಬ್ದವಾಗಿರಲಿಲ್ಲ, ಇದು ಅವಳ ಮಿತಿಯಿಲ್ಲದ ಶಕ್ತಿ ಮತ್ತು ಬರಲಿರುವ ವಿನಾಶದ ಘೋಷಣೆಯಾಗಿತ್ತು. ಇಲ್ಲಿಂದ ಯುದ್ಧ ಶುರುವಾಗತ್ತೆ. ಆದರೆ ಇದನ್ನ ಯುದ್ಧ ಅನ್ನೋದ್ಕಿಂತ ಹೆಚ್ಚಾಗಿ ಒಂದು ಸಂಹಾರ ಅಂತಲೇ ಹೇಳ್ಬೋದು. ಕಾಳಿ ಆ ಅಸುರ ಸೈನ್ಯದ ಮೇಲೆ ತಕ್ಷಣವೇ ಮತ್ತು ನಿರ್ದಯವಾಗಿ ಎರಗುತ್ತಾಳೆ. ಆನೆಗಳನ್ನ ಮಾವುತರ ಸಮೇತ ಎತ್ತಿ ತನ್ನ ಬಾಯಿಗೆ ಹಾಕಿಕೊಡ್ತಾಳೆ. ರಥಗಳನ್ನ ಹಲ್ಲುಗಳಿಂದ ಪುಡಿ ಮಾಡ್ತಾಳೆ. ಅಶ್ವದಳ, ಯೋಧಲು, ಅವರ ಆಯುಧಗಳು ಎಲ್ಲವೂ ಅವಳ ಮುಂದೆ ನಿಷ್ಪ್ರಯೋಜನವಾಗಿಬಿಡ್ತವೆ. ಅವಳ ಶಕ್ತಿಯನ್ನ ತಡೆಯೋಕೆ ಯಾರಿಂದಲೂ ಸಾಧ್ಯ ಇಲ್ಲ ಅನ್ನೋದು ಅಲ್ಲಿ ಸ್ಪಷ್ಟವಾಗಿಬಿಡುತ್ತೆ. ಕೇವಲ ಒಂದೇ ಒಂದು ಕ್ಷಣ, ಕಣ್ಣು ಮುಚ್ಚಿ ತೆರೆಯುವುದರೊಳಗೆ ಆ ಬೃಹತ್ ಸೈನ್ಯ ಸಂಪೂರ್ಣವಾಗಿ ನಾಶವಾಗಿ ಹೋಗಿತು. ಇದು ಕಾಳಿಯ ದೈವಿಕ ಶಕ್ತಿ ಎಷ್ಟರ ಮಟ್ಟಿಗಿತ್ತು ಅನ್ನೋದನ್ನ ತೋರಿಸುತ್ತೆ. ಸೈನ್ಯ ಮುಗೀತು, ಈಗ ಸೇನಾಪತಿಗಳ ಸರದಿ. ಇಡೀ ಸೈನ್ಯ ನಾಶವಾದ ಮೇಲೆ ಚಂಡ ಮತ್ತು ಮುಂಡರು ಅಂತಿಮವಾಗಿ ಆ ಭಯಾನಕ ಕಾಳಿಯನ್ನು ಎದುರಿಸ್ತಾರೆ. ಕಥೆಯ ಕ್ಲೈಮ್ಯಾಕ್ಸ್ ಇಲ್ಲಿದೆ. ತಮ್ಮ ಕಣ್ಣು ಮುಂದೆಯೇ ಸೈನ್ಯ ನಾಶವಾಗಿದ್ದನ್ನ ಕಂಡ ಚಂಡ ಮುಂಡರು ಹತಾಶರಾಗಿ ತಮ್ಮಲ್ಲಿದ್ದ ಎಲ್ಲ ಶಕ್ತಿಯನ್ನು ಬಳಸಿ ದಾಳಿ ಮಾಡ್ತಾರೆ. ಚಂಡ ಬಾಣಗಳ ಮಳೆ ಸುರಿಸಿದ್ರೆ ಮುಂಡ ಸಾವಿರಾರು ಚಕ್ರಗಳನ್ನ ಎಸೆಯುತ್ತಾನೆ. ಇದು ಅವರ ಕೊನೆಯ ಪ್ರಯತ್ನವಾಗಿತ್ತು. ಆದ್ರೆ ಏನಾಯ್ತು ಗೊತ್ತಾ? ಸೂರ್ಯನ ತಟ್ಟೆಗಳು ದಟ್ಟವಾದ ಮೋಡದಲ್ಲಿ ಕಳೆದು ಹೋಗೋ ಹಾಗೆ ಅವರೆಸೆದ ಸಾವಿರಾರು ಚಕ್ರಗಳು ಕಾಳಿಯ ಬಾಯಲ್ಲಿ ಮಾಯವಾದವು. ಅವರ ದಾಳಿ ಎಷ್ಟು ನಿರರ್ಥಕವಾಗಿತ್ತು ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆ ವಿವರಣೆ ಬೇಕಿಲ್ಲ.
ಅವರ ದಾಳಿಗೆ ಕಾಳಿಗೆ ನೋವಾಗಲಿಲ್ಲ. ಬದಲಾಗಿ ಅವಳು ಕ್ರೋಧದಿಂದ ನಕ್ಕಳು. ಆ ನಗು ಅವರ ದಾಳಿಯ ಬಗ್ಗೆ ಅವಳಿಗಿದ್ದ ತಿರಸ್ಕಾರವನ್ನು ಮತ್ತು ಯುದ್ಧದಲ್ಲಿ ಅವಳಿಗಿದ್ದ ಆ ಭಯಾನಕ ಆನಂದವನ್ನು ತೋರಿಸುತ್ತೆ. ನಂತರದ ಘಟನೆಗಳು ಬಹಳ ಬೇಗ ಮತ್ತು ಕ್ರೂರವಾಗಿ ನಡೆದುಹೋಗ್ತಾವೆ. ಕಾಳಿ ಚಂಡನ ಕೂದಲನ್ನು ಹಿಡಿದು ಒಂದೇ ಏಟಿಗೆ ಅವನ ತಲೆಯನ್ನ ಕತ್ತರಿಸ್ತಾಳೆ. ಇದನ್ನ ನೋಡಿ ಮುಂಡ ದಾಳಿ ಮಾಡಿದಾಗ ಅವನನ್ನು ತನ್ನ ಖಡ್ಗದಿಂದ ಸಂಹರಿಸ್ಬಿಡ್ತಾಳೆ. ಯುದ್ಧ ಮುಗೀತು. ಯುದ್ಧ ಮುಗೀತು. ಆದ್ರೆ ಕಥೆ ಇನ್ನೂ ಮುಗಿದಿಲ್ಲ. ಕಾಳಿಯ ಈ ಕಾರ್ಯಕ್ಕೆ ಒಂದು ಅರ್ಥ ಸಿಗುತ್ತೆ ಮತ್ತು ಅವಳಿಗೆ ಒಂದು ಹೊಸ ಶಾಶ್ವತವಾದ ಹೆಸರು ಬರುತ್ತೆ. ವಿಜಯಿಯಾದ ಕಾಳಿ ಚಂಡ ಮತ್ತು ಮುಂಡರ ಕತ್ತರಿಸಿದ ತಲೆಗಳನ್ನು ಹಿಡಿದು ತಾನು ಯಾರ ಕ್ರೋಧದಿಂದ ಜನಿಸಿದಳೋ ಅದೇ ದೇವಿಯ ಬಳಿಗೆ ಹೋಗುತ್ತಾಳೆ. ಆ ತಲೆಗಳನ್ನ ಯುದ್ಧಯಜ್ಞದ ನೈವೇದ್ಯಗಳು ಅಂತ ಹೇಳಿ ಅರ್ಪಿಸ್ತಾಳೆ. ಇದು ಅವಳ ವಿಜಯದ ಘೋಷಣೆಯಾಗಿತ್ತು. ಇದಕ್ಕೆ ಪ್ರತಿಯಾಗಿ ದೇವಿ ಕಾಳಿಗೆ ಒಂದು ಹೊಸ ಹೆಸರನ್ನ ನೀಡ್ತಾಳೆ. ಚಂಡ ಮತ್ತು ಮುಂಡರನ್ನ ಸಂಹರಿಸಿದ್ದಕ್ಕಾಗಿ ಅವಳು ಇನ್ನು ಮುಂದೆ ಚಾಮುಂಡಾ ಎಂದು ಪ್ರಸಿದ್ಧಳಾಗುತ್ತಾಳೆ ಅಂತ ಹೇಳ್ತಾಳೆ. ಈ ಮೂಲಕ ಅವಳ ಕಾರ್ಯಕ್ಕೆ ಒಂದು ದೈವಿಕ ಮನ್ನಣೆ ಸಿಗುತ್ತೆ. ಹಾಗಾದ್ರೆ ಚಾಮುಂಡಾ ಎಂಬ ಹೆಸರಿನ ಹಿಂದಿನ ರಹಸ್ಯವೇನು? ಅದು ಚಂಡ ಮತ್ತು ಮುಂಡ ಎಂಬ ಅಸುರರನ್ನ ಸಂಹರಿಸಿದ ಕಾರ್ಯದಿಂದ ಬಂದ ಹೆಸರು. ಇದು ಕೇವಲ ಒಂದು ಹೆಸರಲ್ಲ, ಬದಲಿಗೆ ಭೀಕರ ಕ್ರೋಧ ಮತ್ತು ನ್ಯಾಯಕ್ಕಾಗಿ ನಡೆಸಿದ ಭಯಾನಕ ಯುದ್ಧದ ಕಥೆಯನ್ನೇ ತನ್ನೊಳಗೆ ಇಟ್ಕೊಂಡಿದೆ. ಕೊನೆಯದಾಗಿ ಈ ಕತೆ ನಮ್ಮ ಮುಂದೆ ಒಂದು ಪ್ರಶ್ನೆಯನ್ನಿಡುತ್ತೆ. ಕೆಟ್ಟದ್ದನ್ನು ಎದುರಿಸುವ ಶಕ್ತಿಯು ಕೇವಲ ಶಕ್ತಿಶಾಲಿಯಾಗಿದ್ದರೆ ಸಾಲ್ದು, ಕೆಲವೊಮ್ಮೆ ಅದು ಭಯಾನಕವಾಗಿಯೂ ಇರಬೇಕಾಗುತ್ತದೆಯೇ? ಈ ಭಯಾನಕತೆಯು ನ್ಯಾಯದ ಒಂದು ರೂಪವೇ? ಇದರ ಬಗ್ಗೆ ಯೋಚನೆ ಮಾಡಬಹುದು.